ಜನತೆ ಇದ್ದಾರೆ ಆದರೆ ಈ ಸರ್ಕಾರ ಹಗರಣಗಳನ್ನೇ ಸುತ್ತ ಗಿರಿಕಿ ಹೊಡ್ಕಂಡಿದ್ದರೆ ಇವರಿಗೆ ಜನತೆಯ ಕಷ್ಟಗಳ ಬಗ್ಗೆ ಯಾವುದೇ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಆದಿಯಾಗಿ ಚಿಂತನೆ ಇಲ್ಲ ಇವತ್ತು ಅದರಿಂದ ಇವತ್ತು ಇಂಥ ಒಂದು ಮಳೆಯ ಅನಾಹುತಗಳ ನಡುವೆ ಡೆವಲಪ್ಮೆಂಟ್ ವರ್ಕ್ ಬಗ್ಗೆ ಹೇಳ್ತಾರೆ ದೇವರೇ ಕಾಪಾಡಬೇಕು ಏನೋ ಮಾಡಿಬಿಟ್ಟಿದ್ದೀವಿ ಕುಮಾರಸ್ವಾಮಿ ಅದು ಎಂಥದ್ದು ಕೊಟ್ಟ ಕುದುರೆ ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ ಅದೇನೋ ಹೇಳ್ಕಂಡೋರು ಮತ್ತೆ ಯಾವ ಕುದುರೆ ಕೊಟ್ಟಿದ್ರು ನನಗೆ ನಾನು ಹದಿನಾಲ್ಕು ತಿಂಗಳು ಮಾಡಿರೋ ಕೆಲಸ ಸಿದ್ದರಾಮಯ್ಯರು ಚಾಲೆಂಜ್ ಮಾಡ್ತೀನಿ ಈ ಹದಿನೈದು ತಿಂಗಳಲ್ಲಿ ಅವರೇನು ಮಾಡಿದ್ರು ಸ್ವಂತ ಸರ್ಕಾರ ಇಟ್ಕೊಂಡು ನಾನು ಹದಿನಾಲ್ಕು ತಿಂಗಳಲ್ಲಿ ಏನು ಮಾಡಿದ್ದೀನಿ ಇವರು ಸರಿಯಾದ ರೀತಿಯ ಕೋಪ್ರೇಷನ್ ಇಲ್ಲದೆ ಓಪನ್ ಚಾಲೆಂಜ್ ಇದೆ ನನಗೆ ಸವಾಲು ಸ್ವೀಕಾರ ಮಾಡ್ತೀನಿ ಚರ್ಚೆ ಮಾಡೋಕ್ಕೆ ಸಿದ್ಧ ಇದ್ದೀನಿ ನನ್ನ ಕಾಲದಲ್ಲಿ ಏನು ಕೆಲಸ ಮಾಡಿದ್ರು ಹದಿನಾಲ್ಕು ತಿಂಗಳು ಅವತ್ತು ಕೇವಲ ಮೂವತ್ತೆಂಟು ಜನ ಶಾಸಕರು ನಿಮ್ಗೆ ಸರಿಯಾದ ಬೆಂಬಲ ಇಲ್ಲ ಏನೇ ನಡೆಸಿದ್ದೀರಿ ಇವತ್ತು ಹೇಳ್ತಾ ಹೇಳ್ತಾಯಿದ್ದೀರಿ ಕುಮಾರಸ್ವಾಮಿ ಕೆಲಸನೇ ಮಾಡಲಿಲ್ಲ ಹದಿನಾಲ್ಕು ತಿಂಗಳು ಅಂತ ಹೇಳಿ ಅದಷ್ಟೇ ಅಲ್ಲ ಮಾತು ಮಾತಿಗೆ ನೀವು ಆ ಹೊಟ್ಟೆ ಊರಿ ಪಟ್ಟೆ ಊರಿ ಅವೆ ಅಂತವೋ ಅವ್ರು ಹೆಂಟು ಅವ್ರು ಯಾರು ನೀವು ತೊಗೊಂಡ್ಬಂದಿದ್ದೀರಿ ನಿಮ್ಮ ಹೆಂಡ್ತಿನ